ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಶ್ರೀರಂಗಪಟ್ಟಣ ಎಂಟ್ರೆನ್ಸಲ್ಲಿದ್ದೀನಿ. ಸೊ ಏನಕ್ಕಪ್ಪ ಇಲ್ಲಿ ಬಂದಿದ್ದೀನಿ ಅಂದರೆ, ಇವತ್ತು Kunti Betta ಅಂತ ಇದೆ, ಶ್ರೀರಂಗಪಟ್ಟಣದಿಂದ ಹದಿನೈದು ಕಿಲೋಮೀಟ್ರು, ಅದನ್ನು ನೋಡೋಕ್ಕೆ. ಸೊ Pandavapura ಅಂತ ಇದೆ, ಆ ಜಾಗದಿಂದ ಆ ಜಾಗದಲ್ಲಿರೋದು. ಸೊ ಹೊರಟಿದ್ದೀವಿ, ನಾನು ನಮ್ಮ ಹುಡುಗ. ಅವನ ಫಸ್ಟ್ ರೈಡು. ಸೊ ಅವ್ನು ಫುಲ್ ಎಂಜಾಯ್ ಮಾಡ್ತಾಯಿದ್ದಾನೆ ಅಂದ್ಕೊಂಡಿದ್ದೀನಿ. ಅವನು ಫುಲ್ ಮಜಾ, ಅವನ್ನ ನಗ್ತಾ ಇರೋದು ನೋಡಿದ್ರೆ ನಂಗೆ ಖುಷಿ ಆಗ್ತಾಯಿದೆ. ಸೊ ಅವನು
ಫ್ರೆಂಡ್ಸ್ ಎಲ್ಲ ಸೆಟಪ್ ಆಗ್ತಿದೆ. ಇದ್ಯಾವ್ದಿದು ಗ್ರೀನ್ ಲೈನು?
ಮಟನ್ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಮಾನ್ಸೂನ್ ಅಂದರೆ ಇದೊಂದು ಖುಷಿ ಆಗಿರೋ ವಿಷಯ ಅಂದ್ರೆ ಈ ಥರ ಎಲ್ಲ ಕಡೆ ಗ್ರೀನರಿ. ಅಲ್ಲಿ ನೋಡಿ ಬೆಟ್ಟ, ಮೋಸ್ಟ್ಲಿ ಅದೇ ಇರಬೇಕು, ಅದೇ ಬೆಟ್ಟ ಇರಬೇಕು. ನೋಡೋಣ ನೋಡೋಣ, ಒಯ್ತಾ ಇದೀವಿ, ಇಲ್ಲೇ ಬಂದಿದೀವಿ. ಅಲ್ಲೋ ಸಾಲ ಹೋಯ್ತು ಹೋಯ್ತು. ಗೋ ಸ್ಲೋ. ಕಬ್ಬನಾಲು ಘಮ ಘಮ ಅಂತ ಇದೆ. ಬೆಲ್ಲ ಬೆಲ್ಲ ಸಿಗುತ್ತೆ ಇಲ್ಲಿ, ಸಖತ್ತಾಗಿರೋದು ಬೆಲ್ಲ. ಆಲೆ ಮನೆಗಳಿದೆ. ಸೊ ಆಲೆ ಮನೆ ಅಂದ್ರೆ ಅಲ್ಲೇ ಬೆಲ್ಲ ಕಾಯಿಸೋದು. ನೋಡೋಣ ಹೋಗ್ಬೇಕಾರೆ ನೋಡೋಣ. ನೋಡಿ ಎಲ್ಲ ಆಲೆ ಮನೆ. Mutton mutton mutton.
ಇಷ್ಟು ದೂರ ಬರ್ಬೇಕಾ? ಇಷ್ಟು ದೂರ ಬರ್ಬೇಕಾ ಅಂದೆ. ಇಷ್ಟು ದೂರ ಬರ್ಬೇಕಾ?
ಬರ್ಬೇಕಾ?
ಅಲ್ಲ, ಇನ್ನ ಎಷ್ಟು ದೂರ ಇದೆ ಅಂತ.
ಒಂದು ಪಾಯಿಂಟ್ ಐದು ಕಿಲೋಮೀಟರ್.
ಬಂದ್ಬಿಡ್ತಂತೆ, ಬಂದ್ಬಿಡ್ತು ಕುಂತಿ ಬೆಟ್ಟ ಬಂದ್ಬಿಡ್ತು. ಹಾ, ಇನ್ನೊಂದು ಡಿವಿಯೇಷನ್ ಇದೆ, ಅಲ್ಲಿ ಬೆಟ್ಟ ಕಾಣಿಸ್ತಿದೆ. ನೈಂಟಿ ಪರ್ಸೆಂಟ್ ಅದೇ ಇರುತ್ತೆ, ನೋಡೋಣ. ಎಸ್, ಈ ತಗೋ ವಿಡಿಯೋ ಕೇಳಲ್ಲಿ. ಕುಂತಿ ಬೆಟ್ಟ ಹಿಂಗೇನಾ? ಆಹಾ, ರೋಡು ಸಖತ್ತಾಗಿದೆ, ರೋಡು ಸಕ್ಕತ್ತಾಗಿದೆ, ಚಿಕ್ಕ road, zig zag road, zig zag zig zag road. ಬೆಟ್ಟ ಎದುರುಗಡೆ ಕಾಣಿಸ್ತಿದೆ, ನೈಂಟಿ ಪರ್ಸೆಂಟ್ ಅದೇ ಬೆಟ್ಟ. ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಒಂದು ಕುಂತಿ ಬೆಟ್ಟ, ಇನ್ನೊಂದು ಒನಕೆ ಬೆಟ್ಟ. ಒನಕೆ ಕೇಳೋಣ. ಕುಂತಿ ಬೆಟ್ಟ ಈ ಕಡೆನಾ? ಮುಂದೆ ಹೋಗಿ, ಇನ್ನು ಮುಂದೆ ಹೋಗಿ ಅಂತ.
ಆಫ್ ರೋಡ್ ಅಂದ್ರೆ
ಯಾ, ಇದೇ ಇದೇನು ಅಲ್ಲ, ಆಫ್ ರೋಡು ಇನ್ನೂ ಇರುತ್ತೆ, ನಿಂಗೆ ರೋಡೇ ಇರಲ್ಲ, ಆಫ್ ಆಫ್ ಅಲ್ಲ. ತಡಿ ತಡಿ, ಗೊತ್ತಾಕೆ ಯಾವ ಕಡೆ ಅಂತ ಗೊತ್ತಿಲ್ಲ. ರೋಡ್ ಹೆಂಗ್ ಹೋಗ್ತಾ ಇದೆಯಾ ಹಂಗೆ ಹೋಗ್ತಾ ಇದೀವಿ. ಆ ಪರವಾಗಿಲ್ಲ, ಅಲ್ಲೆಲ್ಲ ಕಾರೆಲ್ಲ ನಿಂತಿದೆ. ಸೊ ಇದೇ ದಾರಿ ಅಂತ ಕನ್ಫರ್ಮ್ ಆಯಿತು. ಏ, ಆ ಕಡೆ ಒಂದು ರೋಡ್ ಇದೆ, ಓ ನೋಡಲ್ಲಿ.
ಯಾವ ಕಡೆ?
ಹಾಂ, ಮೇನ್ ರೋಡು.
ಓ, ನಾವು ಹಂಗೂ ಬರ್ಬೋದಾಯ್ತು.
ಹಾಂ, ಹೋಗ್ಲಿ ಬಿಡು, ನೀನು ಆಫ್ ರೋಡು. ಹಾಂ, ಏ ಹೆಂಗೆ?
ಹಿಂಗೆ ಅಲ್ಲಿ ನೋಡಿ,
ಹೌದಾ? ಇದು ಕುಂತಿ ಬೆಟ್ಟ ಯಾವ ಕಡೆ
ಅದು ಅದ್ಯಾವ್ದು
ಅದು?
ಬೆಟ್ಟ ಇಲ್ಲೇ ಲೆಫ್ಟ್ ಕಟ್ಟಾಗ್ರಿ ಮೇಲೆ
ಹಾಂ, ಓಕೆ. ಕುಂತಿ ಬೆಟ್ಟ ಅದೇ ಇದೆ.
Hi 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 hi. ನಾವು ಬರ್ತೀವಿ ಅಂತ ಹೂವು ಹಾಕೋರು ನೋಡಿ ಎಲ್ಲ ಕಡೆ ಫ್ರೆಂಡ್ಸ್. ಎಲ್ಲೋ ಎಲ್ಲೋ ದರ್ಟಿ ಫೆಲ್ಲೋ.
ಇದ್ಯಾಕೆ ನೋಡಿ, ಏನ ಏನಾದರೂ ಮಿಸ್ಟೇಕ್ ಇದ್ರೆ ಹಂಗೆ ಕ್ಲಿಯರ್ ಮಾಡಿ. ಹ್ಞೂ, ಅಲ್ಲಿಂದನೇ ಹೇಳಿ.
ಒಂದು ಹೊಸ ಅಪ್ಲಿಕೇಶನ್ ಹಾಕಿದ್ದೀನಿ, ಅದೆಲ್ಲ ಕೇಳಬಾರ್ದು.
ಏನಂತ? ಹಾ, ಸಾರಿ.
ಅದು ಸಕ್ಸಸ್ ಆಯ್ತು ಅಂದರೆ ಒಂದು ದೊಡ್ಡ ಟೀಮ್ನ ಕರ್ಕೊಂಬರ್ತೀನಿ ಅಂತ ಹೇಳಿದ್ದೀನಿ.
ಹಾಂ, ಓಹೋ, ಅದ್ರಲ್ಲಿ ನಾವು ಚಾಕ್ ಪೀಸ್ ತಂದಿದ್ರೆ ಇಲ್ಲಿ ಬರೀಬೋದಾಗಿತ್ತಲ್ಲ.
ನೋಡ. ಭೈರವ ಬಿ ಟಿ ಅಂತ.
ಇದು ಪ್ರಜ್ವಲ್ ಅಪ್ಪು ಭಾರತ್, ಪ್ರಜ್ವಲ್ ಅಪ್ಪು ಭರತ್, ಮೂರು ಜನ. ಮಂಜು ಮಿಲ್ ಬಾಯ್ಸ್ ಬರ್ದಂಗೆ ನಾವು ಬರಿಬೇಕಾಗಿತ್ತು. Nanjangud ಬಾಯ್ಸ್. ಹುಷಾರು. ಏ ಬ್ರೋ, ಕ್ಯಾಮ್ರಾ ಬೇಕು, ಹುಷಾರು. ಅಮ್ಮಮ್ಮಿ
ಹಾ, ಆನಂದ ಪರಮಾನಂದ ಹಂಗಾಗ್ತಾ ಇದೆ ಇವಾಗ. ತಿಂಡಿ ಇಲ್ಲ.
ಆನಂದ ಪರಮ.
ಅವು ಅವನೇನಂದ ಅಂತ. ಹ್ಞೂ ನೋಡಿ, ಹ್ಞೂ ಇನ್ನ ಹೋಗ್ಬೇಕು.
ಹೆಲ್ಪ್ ಅಲ್ಲಿ ಅದು ಅಲ್ಲೊಂದು ಪ್ಲೇಸ್ ಕಷ್ಟ ಐತೆ. ಯಪ್ಪ, I will go fast. ಬನ್ನಿ, ಇದ್ಯಾಕೆ ಹೆಂಗೆ ಬಂಡೆ ಮೇಲೆ ಬಂಡೆ, ಬಂಡೆ ಮೇಲೆ ಬಂಡೆ. ಬರ್ತಾ ಬರ್ತಾ ವ್ಯೂ ಪಾಯಿಂಟ್ಗಳು ಮಸ್ತಾಗೈತೆ. ಇಷ್ಟಕ್ಕೆ let's continue. ಒಂದೊಂದು ಜಾಗದಲ್ಲಿ ಹಂಗೆ ಮೆಟ್ಲು ಥರ ಐತೆ ಬ್ರೋ, ಕಲ್ ಕಲ್ ಇಟ್ಟವ್ರೆ ಒಂದೊಂದು ಜಾಗದಲ್ಲಿ. ಅಯ್ಯಪ್ಪ, ಇಲ್ಲೂ ಒಂದು ರೂಟ್ ಐತೆ ಬ್ರೋ, ಹೋಗೋಣ. ಇದೇನೋ ಮಾಡ್ತಾರೆ ಹೆಂಗೆ ಹೆಂಗೆ ಹೇಳಿ ನೀವು ಬನ್ನಿ, ನಾನು ಹೇಳ್ದೆ ಅಲ್ಲೇನೋ ಫೋಟೋ ಶೂಟ್ ಏನೋ ಮಾಡ್ಕೋತಾರೆ. ಭಯ ಬ್ರೋ, ಬಟ್ ಆದರೂ ಮಸ್ತಾಗೈತೆ ಬ್ರೋ. ಹಂಗೆ ರಿವ್ಯೂ ಹೇಳಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಅಣ್ಣ, ಈ ಬೆಟ್ಟದ ನೀವು ಇದು ಚಟ್ಟೆ ಪಪ್ಪ ಬಂದ ಮದುವೆ ಗಂಡು ಹೇಳಲ್ಲ.
ಓ, ಏನು ಒಂದೇ ದಿನದಲ್ಲಿ ಸಣ್ಣ ಮಾಡ್ಸಂಗಿದ್ದೀರಾ? ಓಹೋ, ಅದೇ ಅವ್ರ ಹತ್ರ ರಿವ್ಯೂ ಕೇಳೋದ ಬನ್ನಿ.
ಕಡೆಯಿಂದ
The head
ಹಾಂ
ಒಳ್ಳೆನಲ್ಲಿ.
ಹಾ ಹೇಳಿ ನೀವು Kunti Betta ಎಕ್ಸ್ಪೀರಿಯನ್ಸ್.
ಹೆಂಗಿತ್ತು?
ಸರ್, ಇದು ಸುಮಾರು ಪುರಾತನವಾದ ಬೆಟ್ಟ ಇದು.
ಓಕೆ,
ನೀವು ಆಗ ನಾವಾಗಲೇ ಇಲ್ಲಿ ಒಂದು ಎರಡು ಮೂರು ಸಲ ಹತ್ತಿದ್ದೀವಿ.
ಹ್ಞೂ,
ಈಗ ನಮ್ಮ ಬಾವರು ನಮ್ಮ ಹುಡುಗರೆಲ್ಲ ಬಂದಿದ್ರು ಹಬ್ಬಕ್ಕೆ ಅಂದ್ಬಿಟ್ಟು, ಅದರಿಂದ ಮತ್ತೆ ಇನ್ನೊಂದ್ಸಲ ಹೋಗುಮ ಅಂತ ಕರ್ಕೊಂಡು ಹೋಗಿದ್ದೆ, ತೋರ್ಸ್ಕೊಂಡು ಬರ್ತಾ ಇದ್ದೀವಿ.
ವೆರಿ ಗುಡ್.
ಸೂಪರ್ ಆಗೈತೆ, ಹೋಗಿದ್ವಿ ಮತ್ತೆ ನೋಡ್ಕೊಂಡು ಬಂದ್ವಿ.
ಸರ್, ಸೊಂಟಕ್ಕೆ ಶರ್ಟ್ ಕಟ್ಟಿದಿರಲ್ಲ, ಏನ್
ಇನ್ನು
ಸರ್, ಬೆಲ್ಟ್ ಕಿತ್ತೋಗ್ಬಿಡ್ತು ಸರ್ ಅದು.
ವಿಶೇಷ? ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಸರ್, ಒಳ್ಳೆ ವರ್ಕೌಟ್, ಒಳ್ಳೆ ಎಕ್ಸ್ಪೀರಿಯನ್ಸ್.
ಹಾಂ, ಮೊದಲು ಸರ್
ಆ ಮೇಲ್ಗಡೆ ವ್ಯೂ ಮಾತ್ರ
ಇನ್ನೂ ಎಷ್ಟು ದೂರ ಹೋಗ್ಬೇಕು?
ಒಳ್ಳೆ ಸೂಪರ್
ನಿಮ್ಗೆ.
ಅಲ್ಟಿಮೇಟ್ ಆಗಿ.
ಆಗೈತೆ. ನೀವು ಇನ್ನೂ ಬೇಗ ಬಂದಿರಿ, ಇನ್ನೂ ಚ ಸುಮಾರು ಜನ ಸಿಕ್.
ಅಂತ ಗಾಳಿ ಎಲ್ಲೂ ಸಿಗಲ್ಲ.
ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರಿ ನೀವು trucking ಮಾಡೋಕ್ಕೆ?
ನಾವೊಂದು ಏಳುವರೆ ಆಗಿತ್ತೇನೋ, ಒಂದು ಏಳುವರೆ.
ಏಳುವರೆಗೆ. ಈಗ ಎಷ್ಟಾಯ್ತು ಟೈಮು? ಒಂಬತ್ತು ಆರು.
ಹಾಂ, ನಾವಿನ್ನೂ ಅಲ್ಲೆಲ್ಲ ಫೋಟೋ ಗೀಟೋ ತಗೊಂಡು ಕುಂತಿದ್ದು ಬಂದು.
ಹಾಂ, Okay, thank you.
ಸರಿ ಸರ್,
ಬಾಯ್ ಬಾಯ್.
ಬಾಯ್.
Bye sir.
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ಬರ್ತೀರಾ.
ಆಯ್ತು ಸರ್, ಆಯ್ತು ಸರ್.
ಗಿರೀಶ್ ಗಿಲ್ಲಿ.
ಹಾಂ,
ಗಿರೀಶ್ ಗಿಲ್ಲಿ ಒಂದು, ಇನ್ನೋಸೆಂಟ್ ಬಾಯ್ ಇಷ್ಟು ಅಂತ. ನೀವು ವಿಡಿಯೋ ಮಾಡ್ಬೋದಾಗಿತ್ತು, ಅವ್ರೇನು ಬರ್ತಿಲ್ಲ. ಫ್ರೆಂಡ್ಸ್, ಮತ್ತೆ ಅದೇ ಡೈಲಾಗು, ಫುಲ್ಲು ಸುಸ್ತಾಗ್ತಿದೆ, ತಿಂಡಿ ಮಾಡಿಲ್ಲ, ಟೀ ಕುಡಿದ್ವಿ, ಟೀ ಟೀ ಕುಡಿದ್ವಿ ಅಷ್ಟೇ. ಕಾಫಿನ ಅದು? ಫ್ರೆಂಡ್ಸ್ ಏನೋ ಕೊಟ್ಟರು ಕುಡಿದ್ಬಿಟ್ಟೆ. ನಮ್ಗಳ ಫ್ರೆಂಡ್ಸ್ ಪ್ಲೀಸ್ ಇದೊಂದು ನೋಟಿಸು, ಬರ್ತಾ ಇಲ್ಲಿಗೆ ಹೋಗ್ಬೇಕಂದ್ರೆ trucking ಮಾಡ್ಬೇಕಂದ್ರೂ ಫಸ್ಟು ತಿಂಡಿ ಮಾಡ್ಕೊಂಡು ಗಡತ್ತಾಗಿ ತಿಂದ್ಬಿಟ್ಟು ಬನ್ನಿ, ಇಲ್ಲಾಂದ್ರೆ ಆಗಲ್ಲ. ಆವಾಗಿಂದ ಹೊಟ್ಟೆ ಗುಳು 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 ಅಂತ ಐತೆ. ಬರ್ತಾ ಏನೋ ಲಾಸ್ಟ್ ಇದೇ ಸಿಗೋದು ನಮ್ಮ ಕೈಗೆ ಬೂಸ್ಟರ್.
ಚಾಕ್ಲೇಟ್ ಕಂಪ್ನಿ ಯಾವುದು ಪ್ರಮೋಟ್ ಮಾಡ್ತಿಲ್ಲ ನಾವು.
ಹಾ, ಇಲ್ಲಿ ಇದೆಲ್ಲ ಮಸ್ತಾಗೈತೆ. ಆದ್ರು ಬ್ರೋ ನನ್ಗೆ ಹಿಂಗ್ ಸುಸ್ತಾಗ್ತಿರ್ಬೇಕಂದ್ರೆ ನೀವು ಅದೇನದು ಜಾಕೆಟ್ ಶೂನಾ ಮತ್ತೆ ಜಾಕೆಟ್
ಹೆಗಲ ಮೇಲೆ ಹಾಕೊಂಡು ವ್ಯಕ್ತಿ trucking ಮಾಡ್ತಾ ಇರೋದು
ಜಾಕಿ ಜಾಕೆಟ್ ಹಾಕೊಂಡು ನೀವು
ಅದು ಮಾಡ್ತಾ ಇದ್ದೀರಾ?
ಏನ್ ಮಾಡೋದು ಬ್ರೋ, ಕಮ್ಯುನಿಕೇಶನ್ ಪ್ರಾಬ್ಲಮ್. ಇಲ್ಲಿ ಪ್ಲೇಸ್ ಒಂಚೂರು ಚೆನ್ನಾಗೈತೆ. ಅದೇ ಹಿಂಗ್ ಇಳಿದು ಹೋಗ್ಬೇಕು ಅಂತಲ್ಲ, ಅದು ಇದು ಪ್ಲೇಸ್ ಚೆನ್ನಾಗೈತೆ ಒಟ್ನಲ್ಲಿ.
ಕೂತಿದ್ದಾರೋ ಅಲ್ಲಿ ಅಲ್ಲಿಗೆ ಹೋಗ್ಬೇಕು ನಾವು,
ಹಾ, ಫೋನ್
ಅಲ್ಲಿಗೆ ಅಲ್ಲಿಗೆ
ಫೋನ್ ಫ್ರೆಂಡ್ಸ್, ನಾವು ರೀಚ್ ಆಗ್ಬೇಕಿರೋ ಡೆಸ್ಟಿನೇಷನ್ ಎಲ್ಲಿ ಬ್ರೋ? ಡೆಸ್ಟಿನೇಷನ್ ಎಲ್ಲೇ?
ಅಲ್ಲಿ ಮೇಲೆ
ಎಲ್ಲೇ ಅದು? ಅಲ್ಲಿ ಕರೆಂಟ್ ಕಂಬ ಅಲ್ಲೈತೆ.
ಕರೆಂಟ್ ಕಂಬ.
ಸಾರಿ, ಏನದು? ಹಾ ಸಾರಿ ಸಾರಿ, ನಾನು ಎಲ್ಲಿ ನೋಡ್ತಾ ಇದ್ದೀನಿ. That is the point. ಅಲ್ಲಿಗೆ ಹೋಗ್ಬೇಕು. ಅರ್ಧ ದಾರಿಗೆ ಸುಸ್ತಾಗಿದೆ ಫ್ರೆಂಡ್ಸ್. ಇನ್ನೊಂದು ನೋಟಿಸು, ಬರ್ತಾ ಫ್ಯಾನ್ಸಿ ಶೂ ಹಾಕ ಬರಬೇಡಿ, ಇಲ್ಲಾಂದ್ರೆ ಹಿಂಗೆ ಕೂತ್ಕೊಂಡು.
ಫ್ಯಾನ್ಸಿ ಶೂ, ರೈಡಿಂಗ್ ಇದೆಲ್ಲ ಹಾಕಿ, ಗೇರ್ಸ್ ಎಲ್ಲ ಹಾಕೊಂಬಂದ್ರೆ ದಯವಿಟ್ಟು ಗಾಡಿಲೇ ಬಿಟ್ಬಿಡಿ. ಸಿಕ್ಕಿದ್ರೆ ನಿಮ್ಮದು, ಎತ್ಕೊಂಡು ಹೋದ್ರೆ ಬೇರೆಯವ್ರದ್ದು.
ಕೊನೆಗೊಂದು ಜಾಕೆಟ್ ಬಿಚ್ಚಾಕೋದಲ್ಲ ಫ್ರೆಂಡ್ಸ್. ಇದನ್ನ ಹಾಕೊಂಡು ಅಂದ್ಬಿಟ್ಟು ಐದು ಕೆ ಜಿ ಸಣ್ಣ ಆಗ್ಬಿಟ್ಟವ್ರೆ. ಗಂಟ್ಲಿಗೆ ತಾಲಿ ಬೇರೆ ಸಿಗಿಸ್ಕೊಂಡಾರೆ. ಗಾಡಿ ತಾಲಿ
I married, I married you.
With Himalaya.
ಹತ್ತ ಹತ್ತ ಆಯ್ತಾ ಇಲ್ಲ ಅಂತ ಇದೆ. ನಾವು ತ್ರಿವೇಣಿ ಸಂಗಮ ಯಾಕ ಬರ್ತಾರ ನೋಡು.
ಅಲ್ಲಿದೆ ಡೆಸ್ಟಿನೇಷನ್.
ನಾವು ಹಂಗೆ ದಾರಿ ತಪ್ಪಿದ ವೀರ.
Friends, finally we reach our destination. ಎಲ್ಲಿ ಝೂಮ್ ಐತಿಲ್ಲ ಆಗ ತಮ್ಮ. ನಾವ್ ಹೆಂಗ್ ಬಂದ್ವಿ? ರೂಟ್ ಹೇಗೆ ಬರ್ತದ್ನಲ್ಲ. ರಿಟರ್ನ್. ಅದು ಮೂವ್ ಆಗುತ್ತಾ ಅಂತ ಅದಕ್ಕೆ ಗಾಳಿ ಚತ್ತಿದೆ ಫ್ರೆಂಡ್ಸ್. ಕರೆಕ್ಟ್ ಬ್ರೋ, ಬಲ್ಲಿಗಳು ಐತೆ ಇಲ್ಲಿ, ಕಲರ್ ಕಲರ್ ಆಗೈತೆ ಇದು. ಹಾ, ವೆಂಕಟೇನ? ಓಹೋ ಹೋ ಹೋ ಹೋ, ಇಲ್ಲೂ ಇದ್ದಾರೆ, ಹಿಂಗೂ ರೂಟ್ ಐತೆ. ನೀವು ಬ್ಯಾಗ್ ಕೊಟ್ಬಿಟ್ಟು ಹಂಗೆ ಬಿ ಬಿದೋಗೋ ಥರ ಐತೆ ಹಿಂದಕ್ಕೆ.
ಫ್ರೆಂಡ್ಸ್, ನಾವೆಷ್ಟೇ ಹೈಟಿಗೆ ಬಂದ್ರು ನಮ್ಮ ಸ್ನೇಹಿತ ಇಲ್ಲೇ ಮಲ್ಕೊಂಡು. ಏನಂತೀರಾ? ಎಲ್ಲೋದ್ರು ನಮ್ಮನ್ ಬಿಡಲ್ಲ ಅದು. ಏನ್ ಗುರು ಗಾಳಿ ಇರೋದು. ಓ, ಹೆಸರು ಬರೀಬೋದಲ್ಲಿ ನಿಮ್ಮ ಹೆಸರು ನಿಮ್ಮ ಮೇಲೆ. ಬಂಡೆಗಳು ಇಲ್ಲೂ ಪ್ಲಾಸ್ಟಿಕ್. ನಮ್ಗೆ ಯಾವ್ದಾದ್ರು ಯಾವ್ದಾದ್ರು ತೊಡೆ. ಎಷ್ಟು ಬ್ರೋ ಇದು ಇಸ್ವಿ? ಐದು. ಏನು ತಾ is equal to five. ಇಪ್ಪತ್ತರಲ್ಲಿ ಇದು ಕಟ್ಸಿರೋದಾ? ಸ್ಥಾಪನೆ. ಗಾಳಿ ಏನ್ ಗಾಳಿಯಾ? ಫ್ರೆಂಡ್ಸ್, ಫೈನಲಿ ರೀಚ್ ಆದ್ವಿ. ಕ್ಯಾಮ್ರಾ ಎಲ್ಲ ಫ್ರೆಂಡ್ಸ್, ರೀಚ್ ಆದ್ವಿ. ತುಂಬಾ ಖುಷಿ ಆಗ್ತೈತೆ.
ಇರ್ಬೇಕು ಹಂಗೆ.
ಓ ಹೌದಾ, ಹೇಳ್ಬೇಕು ತಾನೆ.
ಫೈನಲಿ ನಾವು ಕುಂತಿ ಬೆಟ್ಟ ಅಲ್ಲ, ಕುಂತಿ ಬೆಟ್ಟ ಆ ಕಡೆ ಇದೆ, ಇದು ಒನಕೆ ಬೆಟ್ಟ ಅಂತ. ಸೂಪರ್ ಆಗಿದೆ ಜಾಗ. ಸಖತ್ ಕಷ್ಟಪಟ್ಟು ಹತ್ತಿದೀವಿ. ಮುಂಚೆ ಬೇರೆ ಎತ್ತರ ಇದೆ. ನೀವು ಬರ್ಬೇಕಾದ್ರೆ ನೆಕ್ಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಬನ್ನಿ. ಒಳ್ಳೆ ಟೈಮು. ಸಂಡೇಸ್ ಬಂದರೆ ಎಲ್ಲ ಕ್ರೌಡ್ ಇರುತ್ತೆ.
ಅಣ್ಣ, ಯೂಟ್ಯೂಬರ್ ಅಣ್ಣ? ಯಾವ ಚಾನಲ್?
ಹಾಂ, ನಾವು ಅದೇ ಅದೇ
ಯಾವ್ದು? ಅದೇ ಅದೇ.
ಓಕೆ, ಸಿಗೋಣ. ಇವಾಗ ಇಳಿಬೇಕಾದ್ರೆ ಕಷ್ಟ ಇದೆ, ಸೊ ಅದಕ್ಕಾಗಿ ವಿಡಿಯೋ ಮಾಡೋಕ್ಕಾಗಲ್ಲ ಹಿಂದೆ. ಬಾಯ್ ಬಾಯ್.
ಹೌದಾ?
ಫುಲ್ಲು ಸ್ಕಿಡ್ ಆಯ್ತು, ಸ್ಕಿಡ್ ಚೆನ್ನಾಗಿತ್ತು ಅದು. ಹಿಡ್ದು ಹಿಡ್ದು ಹೋಯ್ತಾ ಇದೀನಿ ಫ್ರೆಂಡ್ಸ್. ಸ್ಕಿಡ್ ಇನ್ನೂ ಸೌಂಡ್ ಅಷ್ಟೇ, ನಂಗೆ ಅದೇ ಒಂಥರ ಸೌಂಡ್ ಮಾಡ್ಬೇಕಂತ ಆಸೆ.
ರನ್ನಿಂಗ್ ರೇಸ್ ಮಾಡ್ತಿದ್ರಿ ಫ್ರೆಂಡ್ಸ್. ಹಿಂಗೆ ಎಲ್ಲಿ ಬನ್ನಿ ನೋಡಿ.
ನಾವು ಆ ಕಡೆಯಿಂದ ಬಂದಿದ್ದಲ್ಲ.
ಸ್ಪೈಡರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ನಾನು ಟ್ರೈ ಮಾಡೋದ್ನಲ್ಲ. ಕಾಲು ಶೂ ಹಿಂಗ್ ಇಟ್ಕೊಳ್ಳಿ ಮುಂದಕ್ಕೊಂದು. ಏ ಸಪೋರ್ಟ್ ಚೆನ್ನಾಗಿ ಮಾಡೋರೆ. ಫ್ರೆಂಡ್ಸ್, ಇನ್ನೊಂದು ಖುಷಿಯಾದ ಮ್ಯಾಟ್ರ್ ಏನು ಗೊತ್ತಾ, ನಾವು ವ್ಯೂ ಪಾಯಿಂಟಲ್ಲಿ ಯಾರು ಸಿಗಲ್ಲ. ನಾವು ನಾವೇ ಇಬ್ಬರೇ ನಾವಿಬ್ಬರೇ ಮಾತಾಡ್ಸ್ಕೊಂಡು ಸೆಲ್ಫಿ ತೊಗೊಂಡು ಬರ್ತೀವಿ ಅಂತ ಅನ್ಕೊಂಡ್ವಿ. ಬಟ್ ನಮ್ಮ ಅದೃಷ್ಟಕ್ಕೆ ಒಂದು ಮೂರು ಜನ ಒಳ್ಳೆ ಗೆಳೆಯರು ಸಿಕ್ಕಿದ್ದಾರೆ. ಇವ್ರೇನಂದ್ರೆ ನಮ್ಗೆ ಇನ್ನೂ ಲೊಕೇಶನ್ಸ್ ಹೇಳಿದ್ದಾರೆ, ನಾವು ಅದನ್ನ ವಿಸಿಟ್ ಮಾಡ್ಬೇಕಂತ ಇದೀವಿ, ಆಯ್ತಾ? ಹಾಗೆ ಒಂದು ಬನ್ನಿ. Okay, thank you. ಇನ್ನು ಲಾಸ್ಟಲ್ಲಿ ಇನ್ನೊಂದು ಹೇಳ್ಬೇಕು, ಅದು ಹೇಳ್ಬಾರ್ದು ಬಟ್ ಹೇಳ್ತಾ ಇದ್ದೀನಿ. ಲಾಸ್ಟಲ್ಲಿ ಟಿಫನ್ ತಂದ್ಕೊಂಡಿದ್ದಾರೆ ಊಟನ, ಅದನ್ನ ಹೇಳಬೇಕು. I am sorry, ಗೊತ್ತಾಗ್ಲಿ ಎಲ್ಲರಿಗೂ. So thank you thank you thank you.
Thanks.
ಬಂಗಟ್ಟದ ಹತ್ರ ರೈಟ್ ತಗೊಳ್ಳೋದು.
Okay, thank you. ಆಹಾ, ನನಗೆ ಬೇಕಾಗಿರೋದು ಹಿಂಗೆ. ಹಾಂ, ನನಗೆ ನಾನು ಅಂದ್ಮೇಲೆ ಆಡಬೇಕು ಅಂತ ಆ ಮಳೆ ಹಿಂಗೆ ಬೀಳ್ತಾ ಇರ್ಬೇಕು. ಬಟ್ ಏನಂದರೆ ಜಾಗ ಸರಿ ಇಲ್ಲ, ಒಂಚೂರು ತೆಂಗಿನ ಮರ ಗ್ರೀನ್ರಿ ಎಲ್ಲ ಇದ್ದರೆ ಬೇರೆ ಕಣ್ಣು ಬೇರೆ ಕಣ್ಣು ಬೇರೆ ಕಣ್ಣು.
ಇಲ್ಲ, ಕೆರೆ ತನ್ನೂರ್ಗೆ ಆ ಕಡೆ ಆ ಪ್ಯಾರಲಲ್ ರೋಡಾ?
ಇಲ್ಲಿ ಸ್ಟ್ರೈಟ್ ಹೋಗಿ, ಅಲ್ಲಿ ರೈಟ್ ಸಿಗುತ್ತೆ, ರೈಟ್ ತಗೊಳ್ಳಿ.
ಹಾಂ
ಮೇನ್ ರೋಡ್ ಸಿಗುತ್ತೆ ರೈಟು.
ಗೋಪುರ ಆನ್ ಮಾಡಿದ್ದೀರಾ?
ಹಾಂ, ಇಲ್ಲಿ ನೋಡಕ್ ಹಿಂಗಿದೆ, ಬಿದ್ದರೆ ಎಷ್ಟು ಫೋರ್ಸ್ ಇರುತ್ತೆ ಗೊತ್ತಾ ಇದು. ಯಾಕೆ
ನೀವೇನಕ್ಕೆ ನಿಲ್ಸಿದ್ರಿ?
ನನಗೆ ತೆಗ್ದ್ಬಿಡೋಣ ಅಂತ ಅನಿಸ್ತು, ತೆಗಿಲ್ಲ.